ಉದ್ದನ ಮಾರ್ಯವರು ರುದ್ರಾಕ್ಷಿ ಸರದವರು, ಉದ್ದನ ಮಾರ್ಯವರು ರುದ್ರಾಕ್ಷಿ ಸರದವರು, ಇದ್ದ ಶ್ರೀಶೈಲ ಮಠದಾಗ ಶಿವನೇ ಶರಣರಿವರು. ಇದ್ದ ಶ್ರೀಶೈಲ ಮಠದಾಗ ಶಿವನೇ ಶರಣರಿವರು.
ಇದ್ದ ಶ್ರೀಶೈಲ ಮಠದ ಇವರು ಶರಣರೇ. ಇದ್ದ ಶ್ರೀಶೈಲ ಮಠದಾಗ
ಶಿವನೇ ಶರಣರಿವರು.
ಇವರು.
ಇದ್ದನ ಶ್ರೀಶೈಲ ಮಠದಾಗ ಮಲ್ಲಯ್ಯ, ಇದ್ದನ ಶ್ರೀಶೈಲ ಮಠದಾಗ ಮಲ್ಲಯ್ಯ, ಇದ್ದಲ್ಲಿಗೆ ಭಜನೆ ತರಸ್ಯಾರೋ ಶಿವನೇ ಶರಣರಿವರು. ಇದ್ದಲ್ಲಿಗೆ ಭಜನೆ ತರಸ್ಯಾರೋ ಶಿವನೇ ಶರಣರಿವರು.
ಇದ್ದಲ್ಲಿಗೆ ಭಜನೆ ತರಿಶಾರೋ ಶಿವನೇ ಶರಣರಿವರು. ಇದ್ದಲ್ಲಿಗೆ ಭಜನೆ ತರಿಶಾರ ಶಿವನೇ ಶರಣರಿವರು.
ಇದ್ದಲ್ಲಿಗೆ ಭಜನೆ ತರಸ್ಯಾರ ಮಲ್ಲಯ್ಯ, ಇದ್ದಲ್ಲಿಗೆ ಭಜನೆ ತರಸ್ಯಾರ ಮಲ್ಲಯ್ಯ, ತಾಕೊಂತ ಭಜನೆ ಮಾಡ್ಯಾರೋ ಶಿವನೇ ಶರಣರಿವರು. ತಾಕೊಂತ ಭಜನೆ ಮಾಡ್ಯಾನೋ ಶಿವನೇ ಶರಣರಿವರು.
ತಾಕುಂತು ಭಜನೆ ಮಾಡ್ಯಾರೋ ಶಿವನೇ ಶರಣರಿವರು. ತಾಕುಂತು ಭಜನೆ ಮಾಡ್ಯಾರೋ ಶಿವನೇ ಶರಣರಿವರು.
ಆಲ ಮರ ಊರ ಮೊಸರ ಮರ ಊರ, ಆಲ ಮರ ಊರ ಮೊಸರ ಮರ ಊರ, ಆರಾರ ಊರ ಶ್ರೀಶೈಲ ಶಿವನೇ ಶರಣರಿವರು.
ಆರಾರ ಊರ ಶ್ರೀಶೈಲ ಶಿವನೇ
ಶರಣರಿವರು.
ಆರಾರ ಊರ ಶ್ರೀಶೈಲ ಶರಣ ಶರಣರಿವರು. ಆರಾರ ಊರ ಶ್ರೀಶೈಲ ಶಿವನೇ ಶರಣರಿವರು.
ಆರರ ಈ ಊರ ಶ್ರೀಶೈಲ ಮಲ್ಲಯ್ಯ, ಆರರ ಈ ಊರ ಶ್ರೀಶೈಲ ಮಲ್ಲಯ್ಯ, ಆಡ ಮಕ್ಕಳ ಒಂದತ್ತ ಶಿವನೇ ಶರಣರಿವರು. ಆಡ ಮಕ್ಕಳ ಒಂದತ್ತ ಶಿವನೇ ಶರಣರಿವರು.
ಆಡ ಮಕ್ಕಳ ಒಂದತ್ತ ಶಿವನೇ ಶರಣರಿವರು. ಆಡ ಮಕ್ಕಳ ಒಂದತ್ತ ಶಿವನೇ ಶರಣರಿವರು.
ತುಪ್ಪ ಮರ ಊರ ಉಪ್ಪ ಮರ ಊರ, ತುಪ್ಪ ಮರ ಊರ ಉಪಮರ ಊರ
ಉತ್ತಮರೂರ ಶ್ರೀಶೈಲ ಶಿವನೇ ಶರಣರಿವರ.
ಉತ್ತಮರೂರ ಶ್ರೀಶೈಲ ಶಿವನೇ ಶರಣರಿವರ.
ಉತ್ತಮರೂರ ಶ್ರೀಶೈಲ ಶಿವನೇ ಶರಣರಿವರು. ಉತ್ತಮರೂರ ಶ್ರೀಶೈಲ ಶಿವನೇ ಶರಣರಿವರು.
ಉತ್ತಮರಿ ಊರ ಶ್ರೀಶೈಲ ಮಾಲಯ, ಉತ್ತಮರಿ ಊರ ಶ್ರೀಶೈಲ ಮಾಲಯ, ಹುಟ್ಟಿದ ಮಕ್ಕಳ ಒಂದ ತೌ ಶಿವನೇ ಶರಣರಿವರ. ಹುಟ್ಟಿದ ಮಕ್ಕಳ ಒಂದ ತೌ ಶಿವನೇ ಶರಣರಿವರ.
ಹುಟ್ಟಿದ ಮಕ್ಕಳ ಒಂದತ್ತ ಶಿವನೇ ಶರಣರಿವರು. ಹುಟ್ಟಿದ ಮಕ್ಕಳ ಒಂದತ್ತ ಶಿವನೇ ಶರಣರಿವರು.
ಹುಟ್ಟಿದ ಮಕ್ಕಳ ಒಂದ ತಿಳಿ ಬರುವಾಗ, ಹುಟ್ಟಿದ ಮಕ್ಕಳ ಒಂದ ತಿಳಿ ಬರುವಾಗ, ಆಚೇರಿ ನೋವ ಉಡಲಾಗ ಶಿವನೇ ಶರಣರಿವರು. ಆಚೇರಿ ನೋವ ಉಡಲಾಗ ಶಿವನೇ ಶರಣರಿವರು.
ಅಚ್ಚೇರಿ ನೋವ ಉಡಲಾಗ ಶಿವನೇ ಶರಣರಿವರು. ಅಚ್ಚೇರಿ ನೋವ ಉಡಲಾಗ ಶಿವನೇ ಶರಣರಿವರು.
ಆಚೇರಿ ನೀವು ಉಡಲಾಗ ಮಾಲಯ್ಯ, ಆಚೇರಿ ನೀವು ಉಡಲಾಗ ಮಾಲಯ್ಯ, ಸಾಗ ತೆರಿಗೆ ದರ್ಶಾರ ಶಿವನೇ ಶರಣರಿವರು. ಸಾಗ ತೆರಿಗೆ ದರ್ಶಾರ ಶಿವನೇ ಶರಣರಿವರು.
ಸಾಗ ತೆರಿಗೆ ದರ್ಶಾರೋ ಶಿವನೇ ಶರಣರಿವರು. ಸಾಗ ತೆರಿಗೆ ದರ್ಶಾರೋ ಶಿವನೇ ಶರಣರಿವರು.
ಆಡ ಮಕ್ಕಳ ಒಂದ ತಿಳಿ ಬರುವಾಗ, ಆಡನ ಮಕ್ಕಳ ಒಂದ ತಿಳಿ ಬರುವಾಗ, ಸೇರಿ ನಾವು ಉಡಲಾಗ ಶಿವನೇ ಶರಣರಿವರ. ಸೇರಿ ನಾವು ಉಡಲಾಗ ಶಿವನೇ ಶರಣರಿವರು.
ಸೇರಿನ ಹೂವ ಉಡಲಾಗ ಶಿವನೇ ಶರಣರಿವರು. ಸೇರಿನ ಹೂವ ಉಡಲಾಗ ಶಿವನೇ ಶರಣರಿವರು.
ಸೇರಿನ ಹೂವ ಉಡಲಾಗ ಮಾಲಯ, ಸೇರಿನ ಹೂವ ಉಡಲಾಗ ಮಾಲಯ, ಸಾಗ ಉಚ್ಚೈಗೆ ದರ್ಶರ ಶಿವನೇ ಶರಣರಿವರು. ಸಾಗ ಉಚ್ಚೈಗೆ ದರ್ಶರ ಶಿವನೇ ಶರಣರಿವರು.
ಸಾಗ ಉಚ್ಚೈಗೆ ದರ್ಶಾರೋ ಶಿವನೇ ಶರಣರಿವರು. ಸಾಗ ಉಚ್ಚೈಗೆ ದರ್ಶಾರೋ ಶಿವನೇ ಶರಣರಿವರು.
ಅಲ್ಲಿಗೆ ಹರ ಹರ ಇಲ್ಲಿಗೆ ಶಿವ ಶಿವ, ಅಲ್ಲಿಗೆ ಹರ ಹರ ಇಲ್ಲಿಗೆ ಶಿವ ಶಿವ, ಇಲ್ಲಿಗೆ ಮಲ್ಲಯ್ಯನ ಪದ ಮುಂದ ಶಿವನೇ ಶರಣರಿವರು. ಇಲ್ಲಿಗೆ ಮಲ್ಲಯ್ಯನ ಪದ ಮುಂದ ಶಿವನೇ ಶರಣರಿವರು.
ಇಲ್ಲಿಗೆ ಮಲ್ಲಯ್ಯನ ಪದ ಮುಂದ ಶಿವನೇ ಶರಣರಿವರು. ಇಲ್ಲಿಗೆ ಮಲ್ಲಯ್ಯನ ಪದ ಮುಂದ ಶಿವನೇ ಶರಣರಿವರು..